Amrutha Jnaana Vaahiniಗೆ ಸ್ವಾಗತ. ಮಕರ ರಾಶಿ ಮಕರ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದು ಪರಿವರ್ತನೆಯ ವರ್ಷ, ಸಮಾಧಾನ ಕಾಣುವಿರಿ. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು ಇಪ್ಪತ್ತು, ಮೂವತ್ತು, ನಲವತ್ತೈದು ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ ಎರಡರಿಂದ ಎರಡೂವರೆ ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುಗಳು ವರ್ಷದ ಆರಂಭದಿಂದ ಮೇ ಹದಿಮೂರರವರೆಗೂ ಐದನೇ ಮನೆಯಲ್ಲಿರುವರು. ಐದನೇ ಮನೆಯ ಗುರು ಶುಭದಾಯಕ ಹಾಗೂ ಐದನೇ ಮನೆಯ ಕಾರಕರು. ವಿದ್ಯಾರ್ಥಿಗಳಿಗೆ ಈ ಸಮಯ ತುಂಬಾ ಉತ್ತಮವಾಗಿದೆ. ಪ್ರಾಥಮಿಕ ಶಾಲೆಯಿಂದ ಕಾಲೇಜು ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೂ ಉತ್ತಮವಾಗಿದೆ. ಹಾಗಾಗಿ ಮೇ ಹದಿಮೂರರ ಒಳಗೆ ಏನಾದರೂ ಶಿಕ್ಷಣ ಸಂಬಂಧಿ ವಿಷಯಗಳನ್ನು ಸಾಧಿಸಿಕೊಳ್ಳಲು ಒಳ್ಳೆಯ ಸಮಯ. ಫ್ಯಾಮಿಲಿ ಸ್ಟಾರ್ಟ್ ಮಾಡಲು ಬಯಸುತ್ತಿರುವವರು, ಮಕ್ಕಳ ಅಪೇಕ್ಷೆಯಲ್ಲಿರುವವರು, ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿರುವವರಿಗೂ ತುಂಬಾ ಅನುಕೂಲಕರ ಸಮಯ. ಮಕ್ಕಳ ವಿಷಯದಲ್ಲೂ ಒಳ್ಳೆಯ ಸುದ್ದಿಯನ್ನು ಕೇಳುವಿರಿ. ನೀವು ಕ್ರಿಯಾತ್ಮಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿದ್ದರೆ, ಅಂದರೆ ನಟನೆ, ಗೀತಗಾರರು ಆಗಿದ್ದಲ್ಲಿ ಇದು ತುಂಬಾ ಉತ್ತಮ ಸಮಯ. ಪ್ರೇಮ ಪ್ರಾರಂಭಕ್ಕೂ ಸಮಯ ಸಹಕರಿಸುವುದು. ಸ್ಪೆಕ್ಯುಲೇಷನ್ನಿಂದ ಲಾಭ ಸಿಗುವುದು. ವಿದೇಶ ಹೋಗಬಯಸುವವರಿಗೆ ಮಾರ್ಗ ಪ್ರಶಸ್ತವಾಗುವುದು. ಹೊಸ ಕೆಲಸಕ್ಕಾಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದರೆ ಕೆಲಸ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಐಡಿಯಾಗಳಿಂದ ಜನರ ಮೆಚ್ಚುಗೆ ಪಡೆಯುವಿರಿ, ಮಾನ ಸನ್ಮಾನ ಪಡೆಯುವಿರಿ. ಸ್ಟಾರ್ಟ್ಅಪ್ಗಳನ್ನು ಪ್ರಾರಂಭಿಸಬಹುದು. ಗುರುಗಳು ಮೇ ಹದಿನೆಂಟರ ನಂತರ ಆರನೇ ಭಾವಕ್ಕೆ ಬರುವರು. ಅಷ್ಟು ಉತ್ತಮವಲ್ಲದ ಭಾವ, ಆರೋಗ್ಯ ಸಮಸ್ಯೆಗಳು ಬರಬಹುದು. ಗುರುಗಳು ದೃಷ್ಟಿಸುವ ಮನೆಗಳಲ್ಲಿ ಹತ್ತನೇ ಭಾವದಿಂದ ಕೆಲಸಕ್ಕಾಗಿ ಹುಡುಕುತ್ತಿರುವವರಿಗೆ ಸಾಧಾರಣವಾಗಿದೆ. ಕೆಲಸದಲ್ಲಿ ಹೆಚ್ಚಿನ ಪರಿಶ್ರಮವಿರುವುದು, ಖರ್ಚುಗಳು ಹೆಚ್ಚಾಗುವುದು, ಅದು ಮದುವೆ, ಮನೆ ಕಟ್ಟಲು ಇಂತಹ ಶುಭ ಕಾರ್ಯಗಳಿಗೆ ವ್ಯಯವಾಗುವುದು, ಅನಾವಶ್ಯಕ ಯಾತ್ರೆಗಳಿರುವುದು. ಆಧ್ಯಾತ್ಮಿಕಕ್ಕೆ ಈ ಚಲನೆ ತುಂಬಾ ಉತ್ತಮವಿರುವುದು. ದಾನ ಧರ್ಮಗಳನ್ನು ಮಾಡಬಹುದು. ಸೇವಿಂಗ್ ಸಾಮಾನ್ಯವಾಗಿ ಇರುವುದು. ಅಕ್ಟೋಬರ್ ಹದಿನೆಂಟು ಗುರು ನಿಮ್ಮ ಏಳನೇ ಭಾವಕ್ಕೆ ಪ್ರವೇಶ ಮಾಡುವರು. ಇಲ್ಲಿ ಸಮಯ ಡಿಸೆಂಬರ್ ಐದರವರೆಗೆ ಉತ್ತಮವಾಗಿದೆ. ಮದುವೆಯ ಅಪೇಕ್ಷೆಯಲ್ಲಿ ಇರುವವರಿಗೆ ಕಂಕಣ ಕೂಡಿ ಬರುವುದು. ನೀವು ವ್ಯವಹಾರಗಳ ಡೀಲ್ಗಳ ಒಪ್ಪಂದಕ್ಕೆ ತೊಡಕುಗಳಿದ್ದರೆ ನಿವಾರಣೆಯಾಗುವುದು. ಡಿಸೆಂಬರ್ ನಾಲ್ಕರ ನಂತರದಲ್ಲಿ ಮತ್ತೆ ಆರನೇ ಭಾವಕ್ಕೆ ಬಂದು ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರವರೆಗೂ ಅಲ್ಲೇ ಉಳಿಯುವರು. ಮತ್ತೆ ಮೊದಲು ತಿಳಿಸಿದ ಆರನೆಯ ಮನೆ ಫಲಗಳನ್ನು ಪಡೆಯುವಿರಿ. ನಿತ್ಯ ಗುರುಬೀಜ ಮಂತ್ರ ಪಠಿಸಿ. ಎ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಶನಿಯ ಮೂರನೇ ಮನೆಗೆ ಪ್ರವೇಶ ನಿಮ್ಮ ಸಾಡೆ ಸಾತಿ ಮುಕ್ತಾಯವಾಗುವುದು. ಏಳುವರೆ ವರ್ಷ ನೀವು ಪಟ್ಟ ನೋವು ಯಾತನೆ ಮುಕ್ತಾಯಗೊಳ್ಳುವುದು. ಒಳ್ಳೆಯ ದಿನ ಪ್ರಾರಂಭವಾಗುವುದು. ಇಪ್ಪತ್ತೊಂಬತ್ತು ಮಾರ್ಚ್ವರೆಗೂ ಶನಿಯ ಪ್ರಭಾವ ಸ್ವಲ್ಪ ಸಹಿಸಿಕೊಳ್ಳಿ. ಕೊನೆಯಲ್ಲಿ ಹೆಚ್ಚಿನ ಸಮಸ್ಯೆ ನೀಡುವರು. ಧೈರ್ಯಗೆಡಬೇಡಿ. ಕೊನೆಯಲ್ಲಿ ಸಾಕಪ್ಪ ಎನಿಸುವಷ್ಟು ನೋವು ನೀಡುವರು.
ರಾಜ ಸತ್ಯಹರಿಶ್ಚಂದ್ರರನ್ನು ಬಿಟ್ಟಿರಲಿಲ್ಲ. ರಾಜ್ಯ, ಸಂಪತ್ತು, ಮಡದಿ, ಮಗನನ್ನ ಕಳೆದುಕೊಂಡು ನಿಂತಿದ್ದ ಹರಿಶ್ಚಂದ್ರನ ಬಳಿ ಶನಿ ಬಂದಾಗ ರಾಜ ಹೇಳ್ತಾರೆ, ಶನಿದೇವ, ನನ್ನ ಬಳಿ ಈ ಪ್ರಾಣ ಒಂದು ಬಿಟ್ಟು ಇನ್ನೇನೂ ಉಳಿದಿಲ್ಲ, ಇದನ್ನು ತೆಗೆದುಕೋ ಅಂದಾಗ ಶನಿದೇವ ಹೇಳ್ತಾರೆ, ನಿನ್ನ ಕರ್ಮ ಕಳೆಯಿತು, ಇನ್ನೂ ತೆಗೆದುಕೊಳ್ಳುವುದೇನೂ ಇಲ್ಲ, ಕೊಡುವುದೊಂದೇ ಅಂತ ಹೇಳಿ ಅವರು ಕಳೆದುಕೊಂಡದೆಲ್ಲ ನೀಡ್ತಾರೆ. ಹಾಗಾಗಿ ನಿಮಗೂ ನೀಡಲಿದ್ದಾರೆ. ಪರಾಕ್ರಮ ಹೆಚ್ಚಿಸುವರು. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುವುದು. ಸಾಡೆ ಸಾತಿಯ ಸಮಯದಲ್ಲಿ ನಿಮಗೆ ನಿಮ್ಮ ಮೇಲೆ ವಿಶ್ವಾಸವಿಲ್ಲದಂತಾಗಿತ್ತು. ಮಾರ್ಚ್ ಮೂವತ್ತು ನಂತರ ನಿಮ್ಮ ಮಾತಲ್ಲಿ, ಕೆಲಸಗಳಲ್ಲಿ ಆತ್ಮಸ್ಥೈರ್ಯ ಕಾಣುವುದು. ಹೊಸ ಪ್ರಾಜೆಕ್ಟ್ಗಳು ಮಾಡಲು ಆರಂಭಿಸುವಿರಿ. ಅರ್ಧಕ್ಕೆ ನಿಂತ ಕೆಲಸಗಳನ್ನು ಪೂರ್ಣಗೊಳಿಸುವಿರಿ. ನಿಮ್ಮ ಕಾನ್ಫಿಡೆನ್ಸ್ ಮತ್ತು ವಾಕ್ಚಾತುರ್ಯದಿಂದ ನಿಮಗೆ ಹೆಚ್ಚಿನ ಕೆಲಸಗಳು ದೊರೆತು ನಿಮಗೆ ಹಣ ಸಂಚಯನವಾಗುವುದು. ಸೇವಿಂಗ್ಸ್ ಹೆಚ್ಚುವುದು. ಆದಾಯದ ಮೂಲಗಳು ಕೂಡ ಹೆಚ್ಚುವವು. ನಿಮ್ಮನ್ನು ನಿಂದನೆ ಮಾಡಿದವರಿಂದಲೇ ಹೊಗಳಲ್ಪಡುವಿರಿ. ಕಳೆದುಕೊಂಡ ಗೌರವ ಮರ್ಯಾದೆಗಳು ಪುನಃ ಪಡೆಯುವಿರಿ. ಬಿಟ್ಟು ಹೋದ ಸ್ನೇಹಿತರು, ನೆಂಟರು ಮತ್ತೆ ಸೇರುವರು. ಕಷ್ಟಗಳು ಒಂದೊಂದೇ ಮಾಯವಾಗುತ್ತಾ ಹೋಗುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ನಿಮಗೆ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಈಗ ಪರಿಹಾರ ದೊರೆಯುವುದು. ಕೆಲಸದ ಕಾರಣಕ್ಕಾಗಿ ಯಾತ್ರೆ ಮಾಡುವಿರಿ, ಅದರಿಂದ ಅನುಕೂಲವಾಗುವುದು. ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿದ್ದರೆ ಸಮಯ ಅನುಕೂಲಕರವಾಗಿದೆ. ಹೊಸ ಕೆಲಸ, ಹೊಸ ವ್ಯಾಪಾರ ಪ್ರಾರಂಭಿಸಲು ಉತ್ತಮ. ವಿದೇಶ ಸಂಬಂಧಗಳು ಏರ್ಪಡುವುದು. ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗ ಬಯಸುತ್ತಿದ್ದರೆ ಗುರುಗಳ ಮತ್ತು ಶನಿಯ ಅನುಗ್ರಹ ದೊರೆತು ವಿದೇಶಯಾನ ಮಾಡುವಿರಿ. ಆಸ್ತಿ ಖರೀದಿಸಬಹುದು. ಇನ್ನು ಎರಡೂವರೆ ವರ್ಷಗಳ ಕಾಲ ಶನಿಯು ನಿಮ್ಮನ್ನು ಅನುಗ್ರಹಿಸುವರು. ಮೂವತ್ತು ಮಾರ್ಚ್ರಿಂದ ಶನಿ ರಾಹು ಯುತಿ ಇರುವುದರಿಂದ ಎಚ್ಚರಿಕೆ ವಹಿಸಿ. ನೀವು ಕೆಟ್ಟ ಸಂದರ್ಭಗಳಲ್ಲಿ ಸಿಲುಕಬಹುದು. ಬೇರೆಯವರ ಜಗಳಗಳಿಗೆ ಹೋಗಬೇಡಿ. ವಿವಾದಗಳಿಂದ ದೂರವಿರಿ. ನಿಮ್ಮ ಕಿರಿಯ ಒಡಹುಟ್ಟಿದವರೊಡನೆ ಮತ್ತು ನೆರೆಹೊರೆಯವರೊಡನೆ ವಿವಾದಗಳಲ್ಲಿ ತೊಡಗಬೇಡಿ. ನಿಮ್ಮ ಒಡಹುಟ್ಟಿದವರಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಇರಬಹುದು, ತಿಳಿದು ಸಹಾಯ ಮಾಡಿ. ಸಾಡೆಸಾತಿಯ ಸಮಯದಲ್ಲಿ ನೀವು ಕಳೆದುಕೊಂಡ ವಸ್ತು ವಿಷಯಗಳ ಮಹತ್ವ ನಿಮಗೆ ಈಗಾಗಲೇ ತಿಳಿದು ಬಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲವನ್ನೂ ಎಚ್ಚರಿಕೆಯಿಂದ ನಿರ್ವಹಿಸುವಿರಿ. ಪರಿಹಾರವಾಗಿ ದೇವಿ ಪೂಜೆ, ಕಾಲಭೈರವರ ಆರಾಧನೆ ಮಾಡಿ. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮ ಪಠಿಸಿ. ವರ್ಷದ ಆರಂಭದಿಂದ ಮೇ ಹದಿನೆಂಟರವರೆಗೂ ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಇರುವರು, ಒಳ್ಳೆಯ ಪರಿಣಾಮ ನೀಡುವರು. ರಾಹುವಿನ ಮೂರನೇ ಮನೆಯ ಪ್ರವೇಶದಿಂದ ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ, ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸುವಿರಿ, ಅದರಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ರೋಗ, ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಯಾತ್ರೆಗಳಿಂದ ಲಾಭ ದೊರೆಯುವುದು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ಬರಹಗಾರರು, ಕಂಟೆಂಟ್ ರೈಟರ್, ಸೋಷಿಯಲ್ ಮೀಡಿಯಾ ಹಾಗೂ ಪಬ್ಲಿಷಿಂಗ್ ಕ್ಷೇತ್ರದವರಿಗೆ ರಾಹು ಹೆಚ್ಚಿನ ಫಲಿತ ನೀಡುವರು. ನಿಮ್ಮ ಕಿರಿಯ ಒಡಹುಟ್ಟಿದವರು ಈ ಸಮಯದಲ್ಲಿ ಚೆನ್ನಾಗಿ ನಿರ್ವಹಿಸುವರು. ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಆಸ್ತಿ ಖರೀದಿ ಅವಕಾಶವನ್ನು ರಾಹು ನೀಡಬಹುದು. ಪೊಲೀಸ್, ರಕ್ಷಣಾ ಸಂಸ್ಥೆಗಳಿಗೆ ಸಂಬಂಧಿಸಿದ ಕ್ಷೇತ್ರಗಳಿಗೆ ಸಂಬಂಧಿಸಿದವರಿಗೆ ಉತ್ತಮವಿರುವುದು. ಇನ್ನು ಉತ್ತಮ ಫಲಿತಕ್ಕಾಗಿ ದುರ್ಗಾದೇವಿಯ ಪೂಜೆ ಮಾಡಿ.
ಮೇ ಹದಿನೆಂಟರ ನಂತರ ರಾಹು ನಿಮ್ಮ ಎರಡನೇ ಭಾವಕ್ಕೆ ಬರುವರು. ಅದು ಅಷ್ಟು ಉತ್ತಮವಲ್ಲ. ಇವರು ಕುಂಭ ರಾಶಿಯಲ್ಲಿ ಸ್ಥಿತರಾಗುವರು. ಇದು ರಾಹುಗೆ ಅಧಿಪತ್ಯವಿರುವ ರಾಶಿ, ಹೆಚ್ಚಿನ ಸಮಸ್ಯೆ ಇರುವುದಿಲ್ಲ ಹಾಗೂ ಗುರುಗಳ ಒಂಬತ್ತನೇ ದೃಷ್ಟಿ ರಾಹು ಮೇಲಿರುವುದರಿಂದ ಅಂಥ ಸಮಸ್ಯೆಗಳಿರುವುದಿಲ್ಲ. ಆದರೆ ರಾಹು ಮಾಯೆ ಊಹಿಸಲಾಗದು. ನಿಮ್ಮ ಅರಿವಿಗೆ ಬಾರದೆ ಕೆಲಸಗಳು ನಡೆದು ಹೋಗುವುದು, ಸಮಸ್ಯೆಗಳಲ್ಲಿ ಸಿಲುಕಿ ಹಾಕಿಕೊಳ್ಳಬಹುದು. ಕುಟುಂಬದ ಮತ್ತು ನಿಮ್ಮ ಮಾತಿನಿಂದ ಸಮಸ್ಯೆಗಳಾಗಬಹುದು. ಹಣಕಾಸಿನ ರಿಸ್ಕ್ಗಳಿಗೆ ಒಳಪಡಬೇಡಿ. ಪರಿಹಾರಕ್ಕಾಗಿ ದೇವಿ ಪೂಜೆ ಹಾಗೂ ಕುಲದೇವತೆಯ ಪೂಜೆ ತಪ್ಪದೇ ಮಾಡಿ. ಹದಿನೆಂಟು ಮೇವರೆಗೂ ಕೇತು ಒಂಬತ್ತನೇ ಮನೆಯಲ್ಲಿರುವರು. ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುವಿರಿ. ಒಂಬತ್ತನೇ ಕೇತು ವಿದೇಶಿ ಯಾತ್ರೆ ಮಾಡಿಸಬಹುದು. ತಂದೆಯೊಂದಿಗೆ ವಿವಾದಗಳು ಇಲ್ಲವೇ ತಂದೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಹದಿನೆಂಟು ಮೇ ನಂತರ ಕೇತು ಎಂಟನೇ ಮನೆಯಲ್ಲಿ ಆಧ್ಯಾತ್ಮದಲ್ಲಿ ಹೆಚ್ಚು ಆಸಕ್ತಿ ಹೆಚ್ಚಿಸುವರು. ಆರೋಗ್ಯ ಸಮಸ್ಯೆಗಳಿರುವುದು, ಜಲ ಮತ್ತು ಅಗ್ನಿಯ ಭಯ, ಹಾವು, ಚೇಳು, ನಾಯಿ ಕಡಿತಗಳಿಂದ ಸಮಸ್ಯೆಗಳಾಗುವುದು ಎಚ್ಚರ. ಈ ಸಮಯದಲ್ಲಿ ಮೆಡಿಟೇಷನ್ ಮಾಡಿ, ಗುಪ್ತ ವಿದ್ಯೆಗಳಾದ ಅಸ್ಟ್ರಾಲಜಿ, ಹೀಲಿಂಗ್ ಇಂಥವುದನ್ನು ಕಲಿಯಿರಿ. ಪರಿಹಾರ: ಬಡವರಿಗೆ ನಿಮ್ಮ ಕೈಲಾದ ಸಹಾಯ, ನಾಯಿಗಳಿಗೆ ಅನ್ನ ನೀಡಿ. ರಾಹು ಕೇತು ಪರಿಹಾರಕ್ಕಾಗಿ ಉದ್ದಿನಬೇಳೆ, ಹುರಳಿಕಾಳು ದೇವಾಲಯದಲ್ಲಿ ನೀಡಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುವ ಘಟನೆಗಳು: ಹಣಕಾಸಿನ ಅನುಕೂಲ, ಸ್ವಂತ ಉದ್ಯೋಗ, ಹೆಚ್ಚಿನ ಅಭಿವೃದ್ಧಿ, ಹೊಸ ವ್ಯಾಪಾರ ಮಾಡುವುದಿದ್ದಲ್ಲಿ ಜೂನ್ ನಂತರದಲ್ಲಿ ಮಾಡಿ. ಕೆಲಸ ದೊರೆಯುವುದು, ಸಂಬಳ ಹೆಚ್ಚಾಗುವುದು, ಉದ್ಯೋಗ ವಿಚಾರಕ್ಕಾಗಿ ವಿದೇಶಕ್ಕೆ ಹೋಗುವ ಯೋಗವಿದೆ. ಉದ್ಯೋಗದಲ್ಲಿ ಸ್ಥಾನಮಾನ ದೊರೆಯುವುದು. ಖಾಸಗಿ ಕಂಪನಿಯಲ್ಲಿ ಅಥವಾ ಬೇರೆಯವರ ಕೈಕೆಳಗೆ ಕೆಲಸ ಮಾಡುತ್ತಿರುವವರಿಗೆ, ಸರ್ಕಾರಿ ಉದ್ಯಮಿಗಳಿಗೆ ತುಂಬಾ ಚೆನ್ನಾಗಿದೆ. ವಿವಾಹ ಯೋಗ, ಬೆಲೆ ಬಾಳುವ ವಸ್ತು ಖರೀದಿ ಮಾಡುವಿರಿ. ನಿಮ್ಮ ಪ್ರೀತಿ ನಿಷ್ಕಪಟ ಮತ್ತು ಪವಿತ್ರವಾಗಿದ್ದರೆ ಶನಿಯ ಅನುಗ್ರಹದಿಂದ ಇದು ವಿವಾಹಕ್ಕೆ ದಾರಿ ಮಾಡಿಕೊಡುವುದು. ಶತ್ರು ಬಾಧೆ ಇರುವುದಿಲ್ಲ. ಸ್ವಂತ ಮನೆ ಕಟ್ಟುತ್ತೀರ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.